ತುಂಬಾ ಚೆನ್ನಾಗಿದೆ.
ಏನೇನು ಇಷ್ಟ ಆಯ್ತು?
ಅದ್ರಲ್ಲಿ ತುಂಬಾ ಕಾಮಿಡಿ ಇಷ್ಟ ಆಯ್ತು. ಹೀರೋಯಿನ್ ಮಾಡೋದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ನೋಡ್ಬೋದು.
ಹೇಗನ್ಸ್ತು ಸಿನಿಮಾ?
ಚೆನ್ನಾಗಿದೆ.
ಏನೇನು ಇಷ್ಟ ಆಯ್ತು?
ಎಲ್ಲ ಕ್ಯಾರೆಕ್ಟರ್ ಇಷ್ಟ ಆಯ್ತು. ಸ್ವಲ್ಪ ಹಾರಿಬಲ್ ಇದೆ. Waiting for part.
Sir, concept ಒಂಥರ ಡಿಫ್ರೆಂಟ್ ಆಗಿದೆ ಕನ್ನಡ ಇಂಡಸ್ಟ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ಆ ಟೈಟಲ್ ಇದೆ, ನಾ ನಿನ್ನ ಬಿಡಲಾರೆ. ಅದು ಇನ್ನೂ ಬಿಟ್ಟೇ ಇಲ್ಲ, ಮುಂದೆ ನೋಡೋಣ.
Thank you.
Hi, ಹೇಗನ್ಸ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ ಸಿನಿಮಾ. ಸಿನಿಮಾ ತುಂಬಾ ಚೆನ್ನಾಗಿದೆ, ಕತೆ ತುಂಬಾ ಚೆನ್ನಾಗಿದೆ, ಹೀರೋಯಿನ್ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ಮತ್ತೆ ಆ ವಿಲನ್ ತುಂಬಾ ಚೆನ್ನಾಗಿ ಮಾಡಿದ್ದಾನೆ ಚಿಕ್ಕ ಹುಡುಗ.
ಏನೇನು ಇಷ್ಟ ಆಯ್ತು?
ಅದೇ ಮೇನು ಈ ಕ ಈ ಫಿಲಮ್ದ ಜೀವಾಳನೇ ಆ ವಿಲನ್. ತುಂಬಾ ಚೆನ್ನಾಗಿದೆ, ಪಿಕ್ಚರೈಸೇಷನ್ ಚೆನ್ನಾಗಿದೆ, ಸೂಪರ್ ಮೂವಿ. ಮನೆ ಮಂದಿ ಎಲ್ಲ ಬಂದು ನೋಡಿ.
Madam, ಹಳೇದು ನಾನಿನ್ನ ಬಿಡಲಾರೆ ಅನಂತ್ ನಾಗ್ ಅವ್ರದ್ದು ಇತ್ತು, ಅದಕ್ಕೂ ಇದಕ್ಕೂ ಏನಾದ್ರು
ಸೇಮ್ ಹಾಗೆ ಇದೆ, ಸೇಮ್ ಹಾಗೆ ಇದೆ, ಡಿಫ್ರೆನ್ಸ್ ಇಲ್ಲ, ಅದೇ ತರಾನೇ ಅನ್ಸುತ್ತೆ. ಹಾ ಆ, ಇದೆ ಇದೆ, ಅದೇ.
ಓಕೆ, ಆ ಫೀಲ್ ಫ್ಯಾಕ್ಟರ್ ಇದೆಯಾ ಇನ್ನ ನಿಮ್ಗೆ? ಎಂಜಾಯ್ ಮಾಡಿದ್ರ ಸಿನಿಮಾ?
ಆ, ಸ್ವಲ್ಪ ಭಯ ಪಟ್ಟೆ ಸರ್, <laughs> ಭಯ ಪಟ್ಟೆ. ಜಸ್ಟ್ ಫಸ್ಟ್ ಆತ್ಮ ಬರುತ್ತಲ್ಲ ಅವಾಗ ಮತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ಎರಡೂ ಭಯ ಆಗುತ್ತೆ. ಬಟ್ ಅಂತದೇನೂ ಇಲ್ಲ, ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಮಕ್ಕಳನ್ನ ಕರ್ಕೊಂಡ್ ಬರಕ್ ಸ್ವಲ್ಪ ಭಯ ಆಗುತ್ತೆ, ಮಗಳನ್ನ ಬಿಟ್ಟು ಬಂದಿದ್ದೀನಿ, ಅದಕ್ಕೆ. ತುಂಬಾ ಚೆನ್ನಾಗಿದೆ.
Thank you.